ಸರ್ ನಾವು ಡಾಕ್ಟರ್ ಸಿ ಎನ್ ಮಂಜುನಾಥ್ ಸರ್ ಅವರ ಆಫೀಸಿಂದ ಕಾಲ್ ಮಾಡ್ತಿರೋದು ಹೇಳಿ ಮೇಡಮ್ ಈ ಸರಿ ಡಾಕ್ಟರ್ ಬೆಂಗಳೂರು ಗ್ರಾಮಾಂತರ ಇಂದ ಬಿಜೆಪಿ ಅಭ್ಯರ್ಥಿಯಾಗಿ ನಿಂತಿದ್ದಾರೆ ದಯವಿಟ್ಟು ನಿಮ್ಮ ಬೆಂಬಲ ಸಹಕಾರ ಇರಬೇಕು ಸರ್ ಅವರ ಮೇಲೆ ಏನು ಕಾರಣಕ್ಕೆ ಹಾ ಸರ್ ಏನು ಕಾರಣಕ್ಕೆ ಬೆಂಬಲ ಹಾ ಇದು ಅವರು ಹಾಸ್ಪಿಟಲ್ ಅಲ್ಲಿ ತುಂಬಾ ಪೇಷಂಟ್ ಇಲ್ಲ ಒಟ್ಟು ಯಾವ ಹಾಸ್ಪಿಟಲ್ ಅಲ್ಲಿ ಸರ್ ಯಾವ ಹಾಸ್ಪಿಟಲ್ ಅಲ್ಲಿ ಜಯದೇವ ಹಾಸ್ಪಿಟಲ್ ಹಾಸ್ಪಿಟಲ್ ಕಟ್ಟಿದವರು ಯಾರು

ಹಾಂ ಹಾಂ ಎರಡು ರೂಪಾಯಿ ತಗೊಂಡು ಸೇವೆ ಮಾಡ್ತಾವ್ರೆ ಹಾಂ ಇವ್ರು ಕನ್ಸಲ್ಟೇಷನ್ ಫೀಸ್ ಎಷ್ಟು ಇವ್ರ ಕನ್ಸಲ್ಟೇಷನ್ ಫೀಸ್ ಎಷ್ಟು ಏ ಡಾಕ್ಟ್ರ್ ಇದು ಬೇರೆ ಕಂಪೇರ್ ಮಾಡಿದ್ರೆ ಇವ್ರದ್ದು ಕಡಿಮೆ ಇದೆ ಸರ್ ಎಷ್ಟು ಇದೆ ಈಗ ಸಂತ್ರಾಗೌಡ್ರು ಮಂಡ್ಯದಲ್ಲಿ ಎರಡು ರೂಪಾಯಿ ತಗೋತಾರೆ ಅಲ್ಲ ಸರ್ ಇವಾಗ ಹಲವಾರು ಡಾಕ್ಟರ್ ಕೆಲವೇ ಹೆಸರು ಎಲ್ಲರಿಗೂ ಪರಿಚಯ ಇರುತ್ತೆ ಹ್ಞೂ ಇಲ್ಲಿ ಹಾಟ್ ಇದು ಇದರಲ್ಲಿ ಸ್ಪೆಷಲಿಸ್ಟಲ್ಲಿ ನಾವು ಸಂಗ್ರಹ ಗೌಡರು ಸ್ಕಿನ್ ಸ್ಪೆಷಾಲಿಸ್ಟು ಹಾ ಸರಿ ಒಂದು ದೇಹದಲ್ಲಿ ಹೃದಯ ಚರ್ಮ ಎಲ್ಲ ದೇಹ ಅಂಗ ದೇಹದ ಅಂಗಾಂಗಗಳೆಲ್ಲವೂ ಏನೇ ಒಂದು ಇಂಪಾರ್ಟೆಂಟು ಅಂತ ಏನಿಲ್ಲ ಸ್ಕಿನ್ನು ಸಮಸ್ಯೆ ಆದರೆ ದೇಹದಿದ್ದು ಇರೋ ಭಾಗಕ್ಕೆಲ್ಲ ಸಮಸ್ಯೆ ಆಯ್ತದೆ ಸ್ಕಿನ್ ಮೇನ್ ಇಂಪಾರ್ಟೆಂಟು ಈಗ ಮಂಡ್ಯದಿರ್ತಕ್ಕಂಥ ಸ್ಕಿನ್ ಡಾಕ್ಟರ್ ಸಂಕ್ರೇಗೌಡ್ರು ಎರಡು ರೂಪಾಯಿ ಇರ್ತಕ್ಕಂಥ ಸೇವೆ ಮಾಡ್ತಾವ್ರೆ ಜನರ ಇವ್ರ ಕನ್ಸಲ್ಟೇಷನ್ ಫೀಸ್ ಎಷ್ಟು

ವಿಕ್ಟೋರಿಯಾ ಹಾಸ್ಪಿಟಲ್ ಕ್ಯಾಂಪಸ್ ಒಳಗಡೆ ಜಯದೇವ್ ಹಾಸ್ಪಿಟಲ್ ಇತ್ತು ಬನ್ನೇರ್ಘಟ್ಟ ರೋಡ್ಗೆ ಶಿಫ್ಟ್ ಮಾಡಿ ಬಿಲ್ಡಿಂಗ್ ಕಟ್ಟಿ ಅದನ್ನೆಲ್ಲ ಬಹಳ ಇಂಪ್ರೂವ್ಮೆಂಟ್ ಮಾಡಿದವರು ಡಾಕ್ಟರ್ ಎನ್ ಪ್ರಭುದೇವ್ ಅಂತ ಕೇಸರು ಕೇಳಿದೀರಾ ಹೌದಾ ಎಲ್ಲಿ ಕೇಳಿದಿರಿ ಡಾಕ್ಟರ್ ಎನ್ ಪ್ರಭುದೇವ್ ಅವರು ಅದನ್ನು ಶಿಫ್ಟ್ ಮಾಡಿ ಬಿಲ್ಡಿಂಗ್ ಕಟ್ಟಿ ತುಂಬಾ ಸರ್ವಿಸವ್ರೆ ಆಗ್ಬೋದಾ ಅವ್ರಿಗೆ ಮಂಜುನಾಥ್ ಅವ್ರು ಏನ್ ಮಾಡಿದ್ರು ಗೊತ್ತಿದ್ಯಾ ನಿಮಗೆ ಈಗ ಜಯದೇವ್ ಹಾಸ್ಪಿಟಲ್ ವಿಕ್ಟೋರಿಯಾ ಹಾಸ್ಪಿಟಲ್ ಕ್ಯಾಂಪಸ್ ಇಂದ ಬನ್ನೇರುಘಟ ರೋಡ್ ಶಿಫ್ಟ್ ಮಾಡಿ ಬಿಲ್ಡಿಂಗ್ ಒಳಗೆ ಕಟ್ಟಿಸಿ ಬೇರೆ ಬೇರೆ ಥರದ ಈಗ ಏನು ಹೇಳಿದ್ರಲ್ಲ ಅವರು ಡೈರೆಕ್ಟರ್ ಆಗಿ ತುಂಬ ಸೇವೆ ಮಾಡಿದ್ದಾರೆ ಅವ್ರಿಬ್ಬರು ಒಡದ್ ನೋಡಿ ನೆಟ್ಟಲ್ಲಿ ಏಷ್ಯಾದಲ್ಲೇ ನಾಲ್ಕನೇ ಡಾಕ್ಟ್ರು ಹೃದಯ ಶಸ್ತ್ರಚಿಕಿತ್ಸೆ ಮಾಡೋದ್ರಲ್ಲಿ ಫಸ್ಟ್ ಎಕ್ಸ್ಪರ್ಟ್ ಅವರು ಎಮ್ ಡಿ ಆಗಿದ್ದವರು ಮತ್ತೆ ತಿಳ್ಕೊಂಡು ಫೋನ್ ಮಾಡಿ ದಯಮಾಡಿ ಸುಮ್ಮನೆ ಹಂಗೆಲ್ಲ ಪ್ರಚಾರ ಮಾಡಬೇಡಿ